Sir ಹೇಳಿ, ಈಗ ಡೈರಿ ಚುನಾವಣೆ ರಂಗೇರ್ತಾ ಇದೆ, ತಾವು ಕೂಡ ಆಕಾಂಕ್ಷಿ ಇದ್ದೀರಿ.
ಡೈರಿ ಚುನಾವಣೆ ನಾನು ಆಕಾಂಕ್ಷಿ ಅಂತ ನಾನು ಓಡಾಡ್ತಾ ಇದ್ದೀನಿ, ಇಲ್ಲ ಅಂತಲ್ಲ. ಓಡಾಡೋದಕ್ಕೆ ಕಾರಣ ನಮ್ಮ ಇವಾಗಿರೋ ನಿರ್ದೇಶಕರು ಜೆ ಡಿ ಎಸ್ Doddaballapura ತಾಲೂಕಲ್ಲಿ ಇಲ್ಲ, ಅದನ್ನು ಮುಗಿಸ್ಬೇಕು, ಜೆ ಡಿ ಎಸ್ನಾಗ ಯಾರೂ ಇಲ್ಲ ಅಂತ ಹೇಳಿ ಒಂದು ಕುತಂತ್ರ ರಾಜಕಾರಣ ಹುಸ್ಕೂರು ಗ್ರಾಮಕ್ಕೆ ರಾತ್ರಿ ಹತ್ತುವರೆ ಬಂದು ಮಾಡಿರೋದ್ರಿಂದ ಜೆ ಡಿ ಎಸ್ ಇದೆ, ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನಮ್ಮ ಜೆ ಡಿ ಎಸ್ಸು ಏನು ಅಧ್ಯಕ್ಷರಿದ್ರೋ ಎಲ್ಲ ಅಧ್ಯಕ್ಷ ಹತ್ರ ಹೋಗಿ ಜೆ ಡಿ ಎಸ್ ಪಕ್ಷದಿಂದ ನಾನು ಕ್ಯಾಂಡಿಡೇಟ್ ಆದರೆ ನೀವು ಅವಕಾಶ ಮಾಡಿಕೊಡ್ತೀರಾ ಅಂತ ಎಲ್ಲರನ್ನೂ ಕೇಳ್ಕೊಂಬತ್ತಿರೋದು ಸತ್ಯ. ಅದು ನಾಳೆ ದಿನ ನಮ್ಮ ಕುಮಾರಣ್ಣವ್ರು ಇರ್ಬೋದು, ನಮ್ಮ ಧೀರಾಜ್ ಮುನ್ರಾಜ್ ಇರ್ಬೋದು, ನಮ್ಮ ಎಂ ಪಿ ಸುಧಾಕರ್ ಇರ್ಬೋದು, ಎನ್ ಡಿ ಎ ಕ್ಯಾಂಡಿಡೇಟ್ನ ಯಾರು ಮಾಡ್ತಾರೋ ಅದಕ್ಕೆ ನಾನು ಬದ್ಧನಾಗಿರ್ತೀನಿ. ಆದರೆ ಈಗ ಇಲ್ಲಿರೋ ಪ್ರಶ್ನೆ ಏನು ಅಂದರೆ, ನಮ್ಮ Doddaballapura ತಾಲೂಕಲ್ಲಿ ಯಾವ ಹೈಯೆಸ್ಟ್ ಓಟವೆ ಅಂತ ಯಾವ ಧೀರಾಜ್ ಮುನ್ರಾಜಿಗೆ ಗೊತ್ತಿರ್ತದೆ, ನಮ್ಮ ಕುಮಾರಣ್ಣಂಗಾಗಲಿ ಎಂ ಪಿ ಸುಧಾಕರ್ಗಾಗಲಿ ಗೊತ್ತಿಲ್ಲ. ಈಗ ಅದು ನಮ್ಮ ಜೆ ಡಿ ಎಸ್ನವು ಎಷ್ಟವೆ ಅಂತ ನಾನು ಸಮೀಕ್ಷೆ ಮಾಡೋಕ್ಕೆ ಹೋದಾಗ ಜೆ ಡಿ ಎಸ್ನವೇ ಹೈಯೆಸ್ಟ್ ಓಟ್ ಇರೋದು. ಆದ್ದರಿಂದ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು ಅಂತ ಅವ್ರಿಗೆ ನಾವು ಮನವರಿಕೆ ಮಾಡ್ತೀವಿ. ಅವ್ರು ನೂರಕ್ಕೆ ನೂರು ಬಿಟ್ಕೊಡ್ತಾರೆ. ಎನ್ ಡಿ ಎ ಕ್ಯಾಂಡಿಡೇಟ್ ನಮ್ಮನ್ನೇ ಅಂತ ಘೋಷಣೆ ಮಾಡೇ ಮಾಡ್ತಾರೆ ಅಂತ ಒಂದು ಆಸೆ ಇದೆ ನಮಗೆ. ಅದಕ್ಕೆ ನಾವು ಓಡಾಡ್ತಾ ಇದ್ದೀವಿ.
ಅಲ್ಲ, ಈಗ ಈ ಆಗಲೇ ಏನು ಹೇಳ್ತಾ ಇದ್ರಿ, ಹುಸ್ಕೂರ ಇದು ಆನಂದ್ ಅವರು ಅವರ ಜೆ ಡಿ ಎಸ್ ಕ್ಯಾಂಡಿಡೇಟು
ಆನ ನಾನು ನಾವು ಜೆ ಡಿ ಎಸ್ ಪಕ್ಷದಲ್ಲಿ ನಾವೊಬ್ಬ ರಾಜ್ಯ ಕಾರ್ಯದರ್ಶಿ ಇದ್ದೀವಿ. ಈಗ ಅವರು ನಾವು ಜೆ ಡಿ ಎಸ್ಸಲ್ಲಿ ಯಾರೂ ಕ್ಯಾಂಡಿಡೇಟ್ ಇಲ್ಲ, ನಾನು ಒಬ್ಬನೇ ಅಂತ ಒಂದು ಬಿಂಬಿಸೋದಕ್ಕೋಸ್ಕರ ನಮ್ಮ ಹುಸ್ಕೂರು ಡೈರಿನ ಡಿಸಾಲ್ವ್ ಮಾಡಿಸೋದಕ್ಕೆ ರಾತ್ರಿ ಹತ್ತುವರೆಗೆ ಬಂದು ಅವ್ರ ಸಂಬಂಧಿಕರ ಮುಖಾಂತರ ಎ ಆರಿಗೆ ಒಂದು ಕಂಪ್ಲೇಂಟ್ ಕೊಡಿಸಿ ಕಿತಾಪತಿ ಮಾಡಿದಾಗ ಆಗ ನಮ್ಮೂರಿನ ಜನ ಡೈರೆಕ್ಟ್ರುಗಳು ಜನ ಆದಾಗ ಏನು ಸದಸ್ಯರಿದ್ದಾರೆ ಅವರೆಲ್ಲ ಸೇರಿ ಈ ರೀತಿ ಮಾಡಿರೋದು ಆನಂದ್ ಅವ್ರಿಗೆ ತಕ್ಕದ್ದಲ್ಲ, ನೀವು ಡೈರಿಗೆ ಹೋಗ್ರಿ ಅಂತ ಅವರೆಲ್ಲರೂ ನನಗೆ ಫೋರ್ಸ್ ಮಾಡಿದ್ದಕ್ಕೋಸ್ಕರ ನಮ್ಮೂರಿನ ಜನತೆಗೆ ನಾನು ಚಿರಋಣಿ ಆಗಿರ್ತೀನಿ. ಅವ್ರ ಆಸೆಯಂತೆಯೇ ನಾನು ಮುನ್ನುಗ್ತಾ ಇದ್ದೀನಿ.
ಈ ಡೈರಿ ಅಧ್ಯಕ್ಷರಾಗಿ ಅಧಿಕೃತವಾಗಿ ಘೋಷಣೆ ಆಯ್ತಾ ನಿಮ್ಮದು?
ಡೈರಿಯ ಅಧಿಕ ಅಧ್ಯಕ್ಷರಾಗಿ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಇನಾಮ್ನೆಸ್ಸಲ್ಲಿ ಎಲೆಕ್ಷನ್ ಪ್ರೊಸೀಡಿಂಗ್ ಮುಗ್ದದೆ. ಅದು ತಾಂತ್ರಿಕ ಇದರಿಂದ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ಘೋಷಣೆ ಮಾಡಬೇಕು, ಕೋರ್ಟಲ್ಲಿ ಘೋಷಣೆ ಮಾಡ್ತದೆ.
ಏನಂತದು ತಾಂತ್ರಿಕವಾಗಿ ದೋಷ ಇರೋದು?
ಇವರು ಏನು ಎ ಆರ್ ಒಂದು ಕೋಪ್ ಮಾಡಿರೋ ಸರಿ ಇಲ್ಲ ಅಂತ ಹೇಳಿ ಬಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟು ನಾ ಹುಸ್ಕೂರು ಆನಂದ್ ಅವರು ಬೇರೆ ಯಾವುದಕ್ಕೂ ಸ ಭಾಗವಹಿಸಿಲ್ಲ ಅಂತ ಒಂದು ಆದೇಶ ಮಾಡಿದರು ಎಲೆಕ್ಷನ್ ಹಿಂದಿನ ದಿನ. ಆ ಎಲೆಕ್ಷನ್ ಹಿಂದಿನ ದಿನವೇ ನನಗಿದು ಒಂದು ಇಂಟಿಮೇಷನ್ ಬಂದಾಗ ಹಿಂದಿನ ದಿನವೇ ನಾನು ಕೋರ್ಟ್ಗೆ ಹಾಕಿ ನಾನು ಒಬ್ಬ ಡೈರೆಕ್ಟ್ರು ಅಂತ ಹೇಳಿ ಕೋರ್ಟಿಂದ ಪರ್ಮಿಷನ್ ತಂದು ನಾನು ಎಲೆಕ್ಷನ್ನಿಗೆ ಏಳನೇ ತಾರೀಕು ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಇನಾಮ್ನೆಸ್ ಆಗಿದೆ, ಎಲ್ಲ ಡೈರೆಕ್ಟ್ರುಗಳು ಸೈನ್ ಹಾಕಿದ್ದಾರೆ. ಆ ನಾನು ತಂದಿರೋ ಇದರಲ್ಲೇ ಘೋಷಣೆ ಮಾಡಬಾರ್ದು ಅಂತ ಇದ್ದಿದ್ದಕ್ಕೆ ಹೈಕೋರ್ಟ್ ಘೋಷಣೆ ಮಾಡೋರ್ಗು ಪೆಂಡಿಂಗ್ ಇಟ್ಟಿದ್ದಾರೆ. ಹೈಕೋರ್ಟಲ್ಲಿ ಘೋಷಣೆ ಆದೇ ಆಗ್ತದೆ. ಯಾಕಂದರೆ ಇನಾಮ್ನೆಸ್ ಒಬ್ಬ ಎಲ್ಲ ಒಬ್ಬನೇ ಹಾಕಿರೋದು ಅರ್ಜಿ, ಘೋಷಣೆ ಆಗುತ್ತೆ,
ನಂಬಿಕೆ ಇದೆ ನಿಮಗೆ ಘೋಷಣೆ ಆಗುತ್ತೆ?
ಆದೇ ಆಗುತ್ತೆ. ನ್ಯಾಯಾಂಗದ ಬಗ್ಗೆ ನನಗೆ ಯಾವತ್ತೂ ನಂಬಿಕೆ ಇದೆ.